ಬಂಧುಗಳೇ, ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ನೋಡ್ತಾ ಇದ್ದೀನಿ ಒಂದು 25 ಹಸುಗಳಿರ್ಬೋದೇನಪ್ಪ, ಲೆಕ್ಕ ಹೆಚ್ಚು ಕಡಿಮೆ ಇದೆ. ಇವೆಲ್ಲ lot, big lot, Monday lot, ಸೋಮವಾರ ಬಂದಿರತಕ್ಕಂಥ ಎಲ್ಲ ಬ್ರೀಡ್ಗಳು ಸೇಲ್ಗೆ ಇರುವಂಥದ್ದು. ನಿಮಗೊಂದು ಸೂಚನೆ ಕೊಡ್ತಾ ಇರ್ತೀನಿ, ಏನು ಅಂತ ಹೇಳಿದ್ರೆ ಇಲ್ಲಿ ಹಸುಗಳು ಸಿಗ್ಬೋದು ಅನ್ನೋಂಥ ಮಾಹಿತಿ ಮಾತ್ರ ನಿಮಗೆ ನಾನು ಕೊಡಬಲ್ಲೆ. ಆದರೆ ಖರೀದಿ ಮಾಡುವ ಮುನ್ನ ನಿಮ್ಮ ಪರಿಶೀಲನೆ, ನಿಮ್ಮ ಜವಾಬ್ದಾರಿ ಅವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಹಾಗಾಗಿ ನಿಮ್ಮ ವೈಯಕ್ತಿಕ ಜವಾಬ್ದಾರಿಯಲ್ಲಿ ಭೇಟಿ ನೀಡಿ ಪರಿಶೀಲಿಸಿಕೊಂಡು ಹಸು ಖರೀದಿ ಮಾಡ್ಬೋದು. ಹಾಗಾಗಿ ವಿಡಿಯೋ ಆರಂಭಿಸುವ ಮುನ್ನ ಇಲ್ಲಿರ್ತಕ್ಕಂಥದ್ದು ಒಂದು ಹಸುಗಳು ವ್ಯೂಸ್ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಇದು ಅದು ಬಾಣ ಬರ್ರಿ.
ನಡ್ರಿ ಬ್ರದರ್, ನೋಡೋಣ ಹಂಗೆ ಒಳಗೆ ಹೋಗೋ, ಒಳಗಿನಷ್ಟು ಇದ್ದಾವೆ ಅಂತ ಹೇಳ್ತಿದ್ದಾರೆ.
ಹಾಂ, ಕರು ಹಾಕಿದೆ ಅಣ್ಣ, ಕರು ಹಾಕಿದೆ.
ಇನ್ನೆರಡಿದೆ. ಕರು ಹಾಕಿದ್ಯಾ? ಏ ಸಾಹಿವಾಲು,
ಸಾಯಿವಲ್ಲ.
ಸಾಹಿವಾಲ್ HF cross ಇದೆ.
ರೆಡ್ಡನ್ ಹೆಚ್ಚು ಇದೆ ಅಣ್ಣ.
ಇದು ಜರ್ಸಿಗೆ ಬರುತ್ತೆ ಕಣಪ್ಪ.
ಇಲ್ಲ ಸರ್, ಬರಲ್ಲ.
ಹಾಂ ಆಯಿತು, ಕಾಮೆಂಟ್ ಮಾಡಲಿ ತಡೀರಿ. ಇದು ಯಾವ್ದು ಬರುತ್ತೆ ರೆಡ್ಡನಲ್ಲಿ? ಜರ್ಸಿ.
ಮಾಡಿ ಮಾಡಿ, ನಿಮ್ಮ ಪ್ರೇಕ್ಷಕರು ನೋಡೋಣ ಏನು ಮಾಡ್ತಾರೆ, ಕಮೆಂಟ್ ಮಾಡಿ.
ಹಾಂ, ಜರ್ಸಿ ಬರುತ್ತೆ ಅಂತ ನಾನು ಹೊಂದಿದ್ದೀನಿ. ಕ್ರಾಸ್ ಇದೆ, HF Jersey ಎರಡು ಮಿಕ್ಸ್ ಇದೆ. ಇದು ಸಾಯಿವಾಲ್ಗೆ ಇರುವಂಥದ್ದು. ಕರು ಚೆನ್ನಾಗಿದೆ. ಬಂದರು.
ಬಿಡ್ರಿ, ಒಂದ್ ಸ್ವಲ್ಪ ಆಕಳ ಮೇಲೆ ಕೈ ಇಡ್ರಿ.
ಸರ ನಮಸ್ತೆ.
ನಮಸ್ಕಾರ ಸಾರ್, ಬರ್ರಿ ಸಾರ್.
ಇದು ನೋಡಿ, ಇದು ಗಿರ್ಲ್ಯಾಂಡ್, ಇದು ಎರಡನೇ ಸೋಲು.
ಗಿರ್ಲ್ಯಾಂಡು ನೋಡ್ತಾ ಇದ್ವಿ, ಬನ್ನಿರಿ ಸರ್. ಎರಡನೇ ಸೂಲ,
ಹಾಂ, ಒಳ್ಳೆ ಹಾಲು ಬರುತ್ತೆ ನೋಡಿ ಸರ್ ಇದು.
ಎರಡನೇ ಸೂಲಿನ ಗಿರ್ಲ್ಯಾಂಡು ತಳಿ.
ಎಲ್ಲ ರೈತರು ಕೇಳಿದ್ರು ಗಿರ್ಲ್ಯಾಂಡ್ ಕೊಡಿ, ಗಿರ್ಲ್ಯಾಂಡು ಸಾಯಿವಾಲು ಈ ಥರ ತಳಿ ತರ್ರಿ, ಬರೀ ಒಂದು HF ತರ್ತಿರಲ್ಲ ಅಂತ ಹೇಳಿದಕ್ಕೆ ರೈತರು ಆಸೆಗೆ ಅಂತದ್ದು ತಂದಿದ್ದೀನಿ.
ಹಾಂ ಹಾಂ, ತಂದಿದ್ದೀರಿ, ನೋಡ್ತಾ ಇದ್ದೀವಿ.
ಹಾಂ, ಒಳ್ಳೆ ಎರಡನೇ ಸೋಲು ಇದೆ, ಒಳ್ಳೆ ಹಾಲು ಗೀಲು ಎಲ್ಲ.
ಎಷ್ಟನೇ ಸೂಲು ಐತೆ ಸರ್ ಇದು?
ಎರಡನೇ ಸೋಲು ಸರ್, ಹಾರಲ್ಲಿದೆ.
ಆರಲ್ಲಿನ ಎರಡನೇ ಸೂಲಿನ ತಳಿ.
ಹಾಂ,
Okay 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 okay.
ಇಲ್ಲ, ತುಂಬಾ ಕೊಟ್ಟಿದ್ರು ಪಾಡ.
Offer ಕೇಳ್ತಿದ್ದಾರೆ.
ಆಫರ್ ಕೇಳ್ತಿದಾರೆ ಜನ.
ಆಫರ್ ಕೇಳ್ತಿದಾರೆ ಅಂದರೆ 10 ದನ ಒಬ್ಬರು ತಗೊಳಂತಾರೆ ಯಾರು ಬಂದರೆ
ಹ್ಞೂ ಹ್ಞೂ
ಅಲ್ಲ, ಬರ್ತಾರೆ, ಒಂದ್ ಏನಾರ ಆಫರ್ ಏನಾರ.
ಒಂದು 50ರಿಂದ 60 ಸಾವಿರ ರೂಪಾಯಿ ಒಂದು ಆಕಳ ಫ್ರೀ ಕೊಡ್ತೀವಿ ಅವ್ರಿಗೆ.
ಓಕೆ, ಒಂದು 10 ತೊಗೊಂಡ್ರೆ 50,000ರಿಂದ 60,000 ರೂಪಾಯಿ ಒಂದು ಆಕಳ ಫ್ರೀ ಅಂದ್ರಿ.
ಹಾಂ, ಕೊಡ್ತೀವಿ
ಓಕೆ, ನೋಡೋಣ. ಆರಂಭದಲ್ಲೇ ಹೇಳಿದ್ದೀರಿ ಸರ್. ರೇಟ್ ಏನಾಗ್ಬೋದು ಸರ್? ಆದರೆ ಹೇಳ್ಬಿಡಿ ಸರ್.
ಸರ್. ಇದಕ್ಕೊಂದು 80,000 ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀವಿ.
85 ಹೇಳಿದ್ದಾರೆ, ಹೆಚ್ಚು ಕಡಿಮೆ ಕೊಡ್ತೀನಿ ಅಂತ ಅಂದಿದ್ದಾರೆ.
ಹಾಂ, ಹಾಲು ಒಳ್ಳೆ ಹಾಲು ಬರುತ್ತೆ ಸರ್ ಅದು.
ಹಾಂ, ಗಿರ್ಲ್ಯಾಂಡು ತಳಿ ಅಲ್ಲ, ಬೆಳಗ್ಗೆ ಬಂದಿದೆಯಲ್ಲ, ಫ್ರೆಶ್ ಬ್ರೀಡ್.
ಹಾಂ, ಗಿರ್ಲ್ಯಾಂಡು. ಹಾಂ, ಈಗ ಬೆಳಿಗ್ಗೆ ಬಂದ ಸರ್ ಬೆಳಗಾಂದಲ್ಲಿ, ಇನ್ನೂ ನೀರು ಸರಿಯಾಗಿ ಮಾಡಿಲ್ಲ
ಸರ್, ಜರ್ಮನ್ ಇದೆ ನೋಡಿ ಸರ್, ಜರ್ಮನ್.
ಹಾಂ ಹಾಂ ಹಾಂ, ನೋಡೋಣ.
ಸರ್. ಎರಡು ನಾಲ್ಕಲ್ಲು.
ಜರ್ಮನ್ ತಳಿ
ಹಾಂ, ಡಿಫ್ರೆಂಟ್ ಡಿಫ್ರೆಂಟ್ ಜಾತಿ ಎಲ್ಲ ತಂದಿದ್ದೀನಿ ಸರ್ ಈ ವಾರ.
ಇವತ್ತು ಡಿಫ್ರೆಂಟ್ ಬ್ರೀಡು.
ಡಿಫ್ರೆಂಟ್ ಬೀಡ್ ಎಲ್ಲ ಥರನೂ ರೈತರಿಗೆ ಬೇಕಾದಂಥ ಎಲ್ಲ ಬೀಡ್ ತಂದಿದ್ದೀವಿ.
ಹಾಂ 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 ಹಾಂ,
ಅದಿಲ್ಲ ನಮ್ಮ ಹತ್ರ, ಇದು ಇಲ್ಲ ಅನ್ನಂಗಿಲ್ಲ.
ನಂಗಿಲ್ಲ.
ಹಾಂ ಸರ್,
ಎಷ್ಟನೇ ಸೂಲಿಂದ ಇದು?
ಫಸ್ಟ್ನೇ ಕೇಸ್ ಸರ್.
ಫಸ್ಟೇ ಸರ್ ನಾಲ್ಕಲ್ಲು.
ನಾಲ್ಕಲ್ಲ ಇದು?
ಹಾಂ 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 ಹಾಂ
ಫಸ್ಟ್ ಲ್ಯಾಕ್ಟೇಷನ್ ತಳಿ, ನಾಲ್ಕಲ್ಲಿಂದು.
ಯಜಮಾನ್ರೆ, ರೇಟ್ ಏನಾಗ್ಬೋದು ಆದರೆ?
ಸರ್ ಒಂದು 75 ಹೇಳ್ತೀವಿ ಸರ್, ಅದಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀವಿ.
ಒಂದು 75 ಹೇಳ್ತೀರಾ?
ಹಾಂ,
ಹ್ಞೂ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು.
ಆಗ್ಬೋದು.
ಓಕೆ, ಇಲ್ಲೊಂದಿದೆ
ಅದೊಂದು HF ಇದೆ.
HF ಮಣಕ,
ಹಾಂ, ನಾಲ್ಕಲ್ಲಿದೆ ಸರ್.
ನಾಲ್ಕಲ್ಲಿಂದ HF ಮಣಕ ನಾಲ್ಕಲ್ಲಿಂದು ಕ್ರಾಸಲ್ಲಿದೆ. ಪ್ಯೂರ್ ಬೇಡ ಅಂದರೆ ಕ್ರಾಸು ನಿಮಗೆ ಅಡ್ಡಿ ಇಲ್ಲ. ಮೊದಲನೇದ ಸೂಲ್ ಹೆಂಗೆ, ಎರಡನೇದ?
ಮೊದಲನೇದು ಫಸ್ಟ್ನೇದೇ.
ಫಸ್ಟ್ನೇದಾ?
ಹಾಂ, ನಾಲ್ಕಲ್ಲಿದೆ
ನಾಲ್ಕಲ್ಲಿಂದ ಹೇಳ್ತಾ ಇದ್ದಾನೆ ಫಸ್ಟ್ನೇದು.
ನೋಡಿ.
Okay bus, okay bus.
ಮಾಮ ಚಾಮಲ್
ರೇಟ್ ಏನಾಗ್ಬೋದು ಬರ್ಕತ್ತು ಆದರೆ?
ಸರ್, ಇದಕ್ಕೆ 85,000 ಹೇಳ್ತೀವಿ.
ಹ್ಞೂ ಬಂದರೆ ಸ್ವಲ್ಪ ಇಳಿತ ಆಗುತ್ತೆ. 80+ ಅಂತ ಅಂದಿದ್ದಾರೆ. ನೀವು ಮಾತಾಡ್ಕೊಳ್ಳೋದ್ರ ಮೇಲೆ ವ್ಯವಹಾರ ಮಾತಾಡ್ಕೊಳ್ಳಿ. ರೇಟು ಹೆಂಗೆ ಏನು ಎನ್ನುತ್ತೋ ಇವೆಲ್ಲ ನಿಮಗೆ ಅಪ್ಡೇಟ್ ಆಗ್ಬೋದು ಈ ವಿಡಿಯೋದಲ್ಲಿ. ಆದರೆ ನೀವೇನು ಬರ್ತೀರಿ ಅದೇ ರೇಟು, ನೀವು ಹೆಂಗೆ ವ್ಯಾಪಾರ ಮಾಡ್ಕೊಳ್ತೀರಿ ಆ ರೇಟ್ ಇರುತ್ತೆ,
ಅವ್ರು ಬಂದ ಮೇಲೆ ಏನು ಮತ್ತೆ ನಾವು 90,000 ಏನು ಹೇಳಲ್ಲ, ನಾವು ಹೇಳಿದ್ದೇ ಹೇಳೋದು.
ಹೇಳಲ್ಲ.
ಒಂದು 5-10 ಸಾವಿರ ಡಿಫ್ರೆಂಟ್ ಇರುತ್ತೆ, ಹೆಚ್ಚು ಕಡಿಮೆ ಕೊಡಿ.
ಹಾಂ, ನೋಡ್ಕೊಳ್ಳಪ್ಪ, ಒಳ್ಳೇದು. ಟೀ ಕುಡಿಯೋಣ, ಟೀ ಬಂತು.
ಈ ಕಡೆ ಆಮೇಲೆ ಬಾರ ಇದೆ ಯಾರು
ಇರಲಿ ಇರಲಿ, ಹುಡುಗ ಇಷ್ಟ ಆದ ಬಿಡಪ್ಪ.
ಹುಡುಗರ್ ನೋಡ್ರಿ ಸ್ವಲ್ಪ ಸೇಲ್ಸ್ಗೆ ಇದೆ ನಾನು ಹುಡುಗ
ಬಂಧುಗಳೇ, ನೀವು ನೋಡ್ತಿರ್ತಕ್ಕಂಥದ್ದು ಏನು ಸಾಹೇಬ್ರ ಕಡೆ ಆ ಕಡೆ ಇದೆ, ಗ್ರಿಲ್ಯಾಂಡು ಪಕ್ಕ. ಅದು ಗಿರ್ಗೆ ಮಿಕ್ಸ್ ಆಗಿರ್ತಕ್ಕಂಥದ್ದು ತಳಿ. ಅಡರ್ ಗಿಡರ್ ಕಂಪ್ಯಾಕ್ಟ್ ಜೋರಾಗಿದೆ. ಎರಡು ಹಿಡ್ಕೊಂಡಿದ್ದಾರೆ ಸಾಹೇಬ್, ಹುಷಾರ್ರಿ. ಗಿರ್ಲ್ಯಾಂಡು ತುಂಬ ಇಷ್ಟ, ಆ ಕಡೆ ಹೋಗ್ತಾನೆ. ನೀರು ಗೀರು ಕುಡಿಸ್ತೀರಾ ಸೌಕರ್ ಹೆಂಗೆ?
ಹಾಂ, ನೀರು
ನೋಡಿ ಸರ್. ಇವು ಯಾರು ಎಫೆಕ್ಟ್ ಕೊಡೋ ಅಂತಾರೆ, ಗಟ್ಟಿ ಹಲ್ಲು ಬೇಕು ಅಂತವ್ರಿಗೆ ಡಿಫ್ರೆಂಟು.
ಅದೇ ಅದೇ. ಹಾಂ ಹಾಂ
ಅದು ಕಾಂಕ್ರೀಟ್ ಮಿಕ್ಸ್ ಇದೆ, ಇದು ಗೀರ್ ಲ್ಯಾಂಡ್ ಗೀರ್ ಮಿಕ್ಸು
ಹಾಂ.
ಗಿರ್ಲ್ಯಾಂಡ್
ಹ್ಞೂ ಸರ್, ಈಗ ಇದನ್ನು ಎಷ್ಟನೇ ಸೂಲು ಹಲ್ಲಿಂದ ಇದೀಗ ಅದು?
ಸರ್. ಎರಡಲ್ಲು ಆರಲ್ಲು ಎರಡೇ ಸೂಲು, ಎರಡು ಎರಡು ಎರಡೇ ಸೂಲು.
ಆರಲ್ಲ, ಎರಡನೇ ಸೂಲು, ಎರಡು ಅಲ್ಲ?
ಹಾಂ,
ಓಕೆ, ತೊಟ್ಟು ಗಿಟ್ಟು ಚೆನ್ನಾಗಿದ್ದಾವೆ ಬ್ರೀಡು. ಇನ್ನೂ ಅದು ಬಾಕ್ಸ್ ಬಿಡ್ಬೇಕು ಅನ್ಸುತ್ತೆ. ಇನ್ನೊಂದು 15 ದಿವಸ ವೇಟ್ ಮಾಡಬೇಕು.
ಇನ್ನೂ ಫುಲ್ ಆಗ್ಬೋದು ಸರ್, ಇನ್ನೂ 15 ದಿವಸ ಬೇಕದು. ಹಾಂ, ಇನ್ನೊಂದು 8ರಿಂದ 10 ದಿವಸ ಬೇಕು, 10 ದಿವಸ ಬೇಕದು.
ಹ್ಞೂ
ಒಳ್ಳೆ ಗಟ್ಟಿ ಆಕಳುಗಳು ಸರ್ ಇವು.
ಹೌದು.
ಭಾಳ ಜನ ಕೇಳ್ತಾರೆ, ಗ್ರೀನ್ಲ್ಯಾಂಡ್ ತರಿಸ್ರಿ, ಅದು ತರಿಸ್ರಿ, ಇದು ತರತ್ರ ಡಿಫ್ರೆಂಟು, ಬರೀ ಒಂದೇ HF ತರ್ತಿರಲ್ಲ ಅಂದರು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ತಂದಿದ್ದೀವಿ. ಜರ್ಸಿ ಇದೆ, ರೆಡ್ HF ಇದೆ,
ಹ್ಞೂ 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 ಹ್ಞೂ.
ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಎಲ್ಲ ರೀತಿ ತಳಿನ ದನ ಇದಾವೆ ನಮ್ಮ ಹತ್ರ ಈಗ.
ರೇಟ್ ಇದೇನಾಗ್ಬೋದು ಸೌಕರ್ ಇದು?
ಸರ್ ಇದು 90,000 ಹೇಳ್ತೀವಿ ಸರ್ ಅದಕ್ಕೆ.
ಇದಕ್ಕಾ
ಹಾಂ
ಸ್ವಲ್ಪ ಕಡಿಮೆ ಆಗುತ್ತಾ ಬಂದಾಗ?
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್, ಬರಬೇಕು ಸ್ವಲ್ಪ ಭಾರಿ ಸಾದಿ ಸಂತ ಸ್ವಭಾವ, ಭಾರಿ ಸ್ವಭಾವ, ಒಳ್ಳೆ ಬುದ್ಧಿ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ಸಾದಿ ಇದೆ ಅಂದರೆ ನೀವು ಎಲ್ಲರ ಕೈ ಇಟ್ಕೊಳ್ಳಿ ಸರ್, ಎಲ್ಲದಕ್ಕೂ ಸಮಾಧಾನ ಇದೆ.
ತಗೊಳ್ಳೆ ಬಾ,
ಈ ಥರ ಸಮಾಧಾನ ಇರೋದು ಭಾಳ ಕಡಿಮೆ ನೋಡಿ ಸರ್.
ಓಕೆ,
ನೋಡಿ, ಇದು ಎಷ್ಟು ಲೂಸ್ ಇದೆ, ಇನ್ನೂ ಇದು ಎಷ್ಟಿದೆ
ಪ್ರಾಕ್ಟಿಕಲಾಗಿ ತೋರಿಸ್ತಾ ಇರೋಂಥದ್ದು.
ನೋಡಿ. ಅವರು ಬಂದು ನೋಡಿ ಹಿಂಗೆ ನೋಡ್ಕೋಬೋದು.
ಓಕೆ ಸರ್, ಓಕೆ. ಇನ್ನು ಬಾಕ್ಸ್ ಇನ್ನೂ ಹೆಚ್ಚು ಹೆವಿ ಆಗುತ್ತೆ, ಲೋಡ್ ಆಗುತ್ತೆ.
ಭಾಳ ಬಾಕ್ಸ್ ಇರುತ್ತೆ, ಇನ್ನೂ ಒಳ್ಳೆ ತೊಡೆ ಇದೆ ಇದು. ಅವರೆಲ್ಲ ಹೇಳಿದರೆ 20 ಲೀಟ್ರ್ ಹಾಲು ಹಿಂಡಿದೆ ಅದು ಎರಡು ಹೊತ್ತಿಂದ ಅಂತೇಳಿ
ಹಾಂ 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 ಒಂದು
ಒಂದು ದಿವಸಕ್ಕೆ.
ಒಂದು ದಿವಸಕ್ಕೆ.
ದಿವ್ಸಕ್ಕೆಲ್ಲ
ಹಾಂ,
ಇಲ್ಲ, ನಿಮ್ಮಲ್ಲಿ ಹೆಂಗೆ ಮೇಸ್ತಾರೆ ಆ ಟೈಪ್ ಇರುತ್ತೆ ಸರ್. ತಿಂಡಿ ಗಿಂಡಿ ಒಳ್ಳೆ ಫುಡ್ ಕೊಟ್ಟು ಮೇಯಿಸಿದಂಗೆ ಇನ್ನೂ ಜಾಸ್ತಿನೇ ಆಗ್ಬೋದು.
ಫೀಡ್ ಮೇಲೆ ಡಿಪೆಂಡ್. ಹಾಂ ಹಾಂ
ಇಲ್ಲ, ಗಟ್ಟಿ ಹಸು ಸರ್ ಇವೆಲ್ಲ, ಕೆಟ್ಲು ಪತ್ಲು ಬರೋದಲ್ಲ ಇವು.
ಹಾಂ, ಅದೇ ಅದೇ. ಆಯಿತು, ನೋಡೋಣ, ಬೇರೆ ನೋಡ್ಬಿಡೋಣ ನನಗೆ. ಬನ್ನಿರಿ.
ಅಣ್ಣ ರೆಡ್ ದಿಕಾಯ್ ದಿಕಾಯ್
ಕರು ನೋಡಿದ್ವಿ ಇಲ್ಲ ತಡ್ರಿ.
ಅಣ್ಣ ರೆಡ್ ಇದು.
ಆಯಿತು ಚಿನ್ನ. ಎಷ್ಟನೇ ಸೂಲು ಹಲ್ಲಿಂದು?
ಅಣ್ಣ ಇದು ಆರಲ್ ಫಸ್ಟ್ನೇ ಸೂಲು.
ಫಸ್ಟ್ನೇ ಸೋಲು ನಾಲ್ಕಲ್ಲಿದೆ.
ಫಸ್ಟ್ನೇ ಸೂಲಣ್ಣ?
ಹಾಂ, ಫಸ್ಟ್ನೇ ಸೋಲು ನಾಲ್ಕಲ್ಲಿದೆ ಸರ್.
ನಾಲ್ಕಲ್ಲು
ನೋಡಿ ಹೆಂಗೆ ರೆಡಿ ಇದೆ,
ರೆಡಿ ಆಯ್ತಲ್ಲ, ಚೆನ್ನಾಗಿದೆ.
ರೆಡಿ ಇದೆ.
ಹ್ಞೂ
ಇಲ್ಲ, ಒಳಗೊಂದು ಜರ್ಸಿ ಇದೆ, ಬನ್ನಿ
ಹಾಂ, ನೋಡೋಣ. ಇದೇನು ರೇಟ್ ಹೇಳ್ಬಿಡ್ರಿ, ಹಂಗೆ ಹೋಗೋಣ.
ಸರ್. ಒಂದು 80,000 ಹೇಳ್ತೀವಿ ಸರ್ ಇದಕ್ಕೆ.
85 ಹೇಳ್ತೀರಿ, ಬಂದರೆ ಕೊಡೋಣ.
ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಬಂದು ಕೊಡ್ತೇನೆ, ಕೊಡೋಣ.
ಅರ್ಬಾಜ್ ಅವ್ರ ಕೈಯಲ್ಲಿರ್ತಕ್ಕಂಥದ್ದು. ಆಯಿತು ನೋಡ್ರಿ, ಒಳಗೆ ಯಾವುದು ಇದೆ ಅಂದರೆ ತೋರಿಸ್ತೀನಿ.
ಒಳಗೆ ಇದೆ, ಬರ್ರಿ ಜರ್ಸಿ.
ಸಾಯಿವಲ್ಲು ಅದನ್ನು ನೋಡ್ತಾ ಇದ್ವಿ. ಎರಡಲ್ಲಿಂದ ಇದು?
ಹಾಂ, ಎರಡಲ್ಲಿ ಪಡ್ಡೆ ರಾತ್ರಿ ಕರಾಗಿದೆ.
ಓಹೋ,
ಎಲ್ಲ ಕಸ ಗಿಸ ಎಲ್ಲ ಕ್ಲಿಯರ್ ಆಗಿದೆ.
ಶಬಾಷ್. ಕರು ಇದು ಗಂಡ ಏನು?
ಗಂಡು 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 ಕರ.
ಗಂಡುಗರು ಸಿಕ್ಕಿದೆ.
ಅದೇ ಥರ ಶೈವಲೆ ಮಾಡಿದ್ದಾರೆ ಇಂಜೆಕ್ಷನ್ನು.
ಹಾಂ ಹಾಂ ಹಾಂ, ಸೆಮೆನ್ ಸಾಯಿವಾಲ್.
ಒಳ್ಳೆ ಸಾದಿ ಐತ್ರಿ ಸರ್ ಇದು ದನ, ಭಾರಿ ಸಂಪನ್ ಸರ್.
ಹ್ಞೂ ಏನಂದ್ರಲ್ಲ ರೇಟ್ ಸೌಕರ್ಯದು?
ಸರ್ 85,000 ಹೇಳ್ತೀವಿ ಸರ್ ಇದಕ್ಕೆ.
ಹಾಂ ಹಾಂ ಹಾಂ, 85 ಕೊಡೋಣ.
ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ. ನಿಮ್ಮ TV ಮುಖಾಂತರ ಬಂದರೆ, ನಿಮ್ಮ ಚಾನಲ್ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ.
almost ನಮ್ಮ ಚಾನಲ್ ಮುಖಾಂತರ ಬಂದರೆ ಕೊಡೋಣ ಅಂತೀರಿ.
ಹೌದು.
ಕೀಪ್ದಲ್ಲಿ ಕರೆದ್ರ ಹೆಂಗೆ?
ಹಾಂ, ಕರೆದಿ ಸರ್, ಗೀದ್ಮೇಲೆ ಕರಿ ಕುಡಿಸಿದ್ದೀವಿ
ಹ್ಞೂ, ಕರೆಕ್ಟ್ ಕೊಡಿಸಿದ್ರಿ. ಎಷ್ಟು ಸಿಗ್ಬೋದು ಸರ್ ಸಿಕ್ಕಿದ್ದು? ನಿಮಗೆ ಹಾಲೇನೋ ಸಿಕ್ಕಿದ್ದು ಏನಾದರೂ ಮಾಹಿತಿ?
ಸರ್. ಒಂದು ಈಗ ಸದ್ಯಕ್ಕೆ ಒಂದು 3 ಲೀಟರ್ ಹಿಂಡಿದೆ ಸರ್. ಸುಮ್ಮನೆ ಸುಳ್ಳು ಹೇಳೋದೇನಲ್ಲ.
ಓಕೆ ಓಕೆ,
ಕರಿ ಕುಡಿಸಿ ಒಂದು 3 ಲೀಟರ್ ಹಿಂಡಿದ್ದೀವಿ.
3 ಲೀಟ್ರ್ ಅಂದರೆ ಅಲ್ಲಿ ಹೆಚ್ಚು ಕಡಿಮೆ 6-7 ಲೀಟ್ರ್ ಮೇಲೆ ಒಂದು ಸತಿಗೆ.
ಹಾಂ, ಬರುತ್ತೆ
ಹ್ಞೂ, ಕರು ಗಂಡುಗರು ಇದೆ. ರೇಟು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸಬ್ಸ್ಕ್ರೈಬ್ ಆಗಿ ಹೋದರೆ ಒಂದಿಷ್ಟು ಬಿಡುವು ಸಿಗುತ್ತೆ ಅಂತ ಹೇಳಿದ್ದಾರೆ. ನೋಡಿ ಮಾಡಿ, ಬಿಡುವು ಸಿಕ್ಕರೆ ಯಾಕೆ ಬಿಡ್ತೀರಾ? ನೋಡೋಣ, ಹಿಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ, ವಿಡಿಯೋ ನೋಡಿದ್ದೀವಿ ಅಂತ ತೋರಿಸ್ರಿ. ನೋಡೋಣ, ಇನ್ನೊಂದು ನಾಲ್ಕು ಒಳ್ಳೆ ಹೊರಗಡೆ ಇರೋಂಥ ಹಸುಗಳು ನೋಡ್ಕೊಂತ ಹೋಗೋಣ. ಇದು ಕೂಡ ಎರಡು ಹಲ್ಲಿನ ಪಡ್ಡೆ ಮಣಕ.
ನೋಡಿ ಎರಡಲ್ಲ.
ಇದು ಒಂಥರ ಹೆಂಗಿದೆ ಅಂದರೆ ಗಿರ್ಲ್ಯಾಂಡ್ ಥರನೇ ಬರುತ್ತೆ ಆಲ್ಮೋಸ್ಟ್, HF cross. ನಿಮ್ಗೆ ಯಾವ ಥರ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ.
ಸೊ ಮೊದಲನೇದು ಸೂಲ್ ಸರ್ ಇದು?
ಮೊದಲೇ ಸರ್, ಭಾರಿ ಸಾದಿ.
ಮೊದಲನೇ ಲ್ಯಾಕ್ಟೇಷನ್.
ಸಂಪ ಸರ್, ಸಂಪ ಭಾರಿ ಸಂಪ ಬಿದ್ದಿ.
ಹಾಂ, ಮೊದಲನೇ ಸೂಲ್ ಅಂತ ಹೇಳಿದ್ದಾರೆ. ಇದು ಹೋದರೆ ರೇಟ್ ಏನು ಹೋಗ್ಬೋದು ಸರ್?
ಸರ್, 90,000 ಹೇಳ್ತೀವಿ ಸರ್.
90 ಹೇಳಿದ್ದಾರೆ. ನೀವೇನು ಬೆಲೆ ಕಟ್ಬೋದು ಕಾಮೆಂಟ್ ಮಾಡಿರಿ, ಎಷ್ಟು ಬೆಲೆ ಕಟ್ಟಿದ್ದೀರಿ ಈ ಹಸುಗೆ, ಇಷ್ಟು ಆಗ್ಬೋದಣ್ಣ ಅಂತ ಅವರು ನೋಡ್ತಿರ್ತಾರೆ. ಇಂಥ ವಿಡಿಯೋ ನೋಡಿದಾಗ ನೀವು ಕಾಂಟ್ಯಾಕ್ಟ್ ಮಾಡಿ.
15ರಿಂದ 20 ದನ ಅದಾವ ಸರ್, ಹೆಚ್ಚು ಕಡಿಮೆ ಕೊಡ್ತೀವಿ.
15-20 ಇದ್ದಾವೆ ಹಸುಗಳು, ಹೆಚ್ಚು ಕಡಿಮೆ ಕೊಡೋದಾಗಿ ಹೇಳ್ಕೊಂಡಿದ್ದಾರೆ.
ಹಾಂ.
ಹಸು ಪ್ರಿಯರು ಯಾರೇ ಇದ್ದರೂ ನೀವು ದಯವಿಟ್ಟು ಮೊದಲೇ ಹೇಳಿದಂತೆ ಆದಷ್ಟು ನೇರವಾಗಿ ಬನ್ನಿರಿ, ಅವ್ರಿಗೆ ಫೋನ್ ಮಾಡಿಕೊಡ್ರಿ. ಹಸು ಇದಾವೆ ನೇರವಾಗಿ ಬಂದು ನೋಡಿಕೊಂಡು ಪರಿಶೀಲಿಸ್ಕೊಳ್ಳುವಂಥದ್ದು ನಿಮ್ಮ ಜವಾಬ್ದಾರಿ. ಎಲ್ಲ ಫೋನಲ್ಲೇ ವ್ಯವಹಾರ ಮಾಡ್ಕೋಬೇಡಿ. ನೇರ ಭೇಟಿ, ನೇರ ಪರಿಶೀಲನೆ, ನೇರ ಖರೀದಿ ಒಳ್ಳೆಯದು.
ಫೋನ್ನಾಗೆ ಮಾಡ್ಕೊಳೋದು ಬೇಡ, ಅವ್ರ ಹತ್ರ ಬರಲಿ.
ಫೋನ್ ಮಾತಾಡ್ಕೊಂಡು ಅವೆಲ್ಲ ಆನ್ಲೈನ್ ವ್ಯವಹಾರಗಳು ಇಟ್ಕೋಬಾರ್ದು.
ಫೋನ್ ಮಾಡು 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 ಮಾಡ್ತಾರೆ ಸುಮ್ಮನೆ.
ಹಾಂ, ನಿಮ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆ ಫೋನ್ ಮಾಡ್ಕೊಂಡು ಹಸು ಇದಾವ ಬನ್ನಿರಿ ನೋಡಿರಿ. ಆದಷ್ಟು ವೀಡಿಯೋದಲ್ಲಿ ಪೇಜ್ ಕವರ್ ಮಾಡಿರ್ತೀನಿ, ಅವತ್ತು ತೋರಿಸಿದ್ವಿ, ಪೇಜ್ ಕವರ್ ಮಾಡಿರ್ತೀವಿ.
ಇದು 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 ಹಿಡ್ದು. ಸರಿ ಆಯ್ತು. ನೆಕ್ಸ್ಟ್.
ನೆಕ್ಸ್ಟ್ ನೋಡಿರಿ, ಬರ್ರಿ ಸೌಕರ್ಯ. ಎರಡಲ್ಲಿನ ಪಡ್ಡೇನ ಇದುವ? ಇದು ಚೆನ್ನಾಗಿ ಲೆಂತಿ ಆಗಿದೆ, ಇನ್ನೂ ಎತ್ತರ ಎತ್ತರ ಬೆಳೆಯುತ್ತೆ. ಎಡರ್ ಸ್ಕೋರ್ ಲೆಗ್ ಸ್ಕೋರ್ ಹೀಗಿದೆ. ಕ್ರಾಸ್ HF ಅಲ್ಲಿ HF cross ಪ್ರಿಯರ್ ಏನಾದ್ರು ಬೇಕು ಅಂದ್ರೆ ಅದು ಖಂಡಿತ ಒಳ್ಳೆಯ ತಳಿಗಳಿದಾವೆ ಅಂತ ಹೇಳ್ಬೋದು. ನಮಗೇನು ಇಷ್ಟ ಆದರೂ ಅದು ನಿಮಗೆ ಇಷ್ಟ ಆಗಬೇಕು, ಅಥವಾ ನಿಮ್ಗೆ ಇಷ್ಟ ಆಯಿತು ಅಂತೇಳಿ ಹಸುಗಳು ಎರಡಲ್ಲಿ ಕರೆಕ್ಟ್ ಆಯ್ತು ಬಿಡಿ, ಗೊತ್ತಿದೆ. ಆಯ್ತು, ಮೊದಲನೇದಂದ್ರಲ್ಲ ಸೋಲು ಎಷ್ಟು ಹೇಳಿದ್ದಾರೆ ರೇಟ್?
ಹಾಂ,
ಇದಕ್ಕೆ 88 ಹೇಳ್ತೀವಿ.
88 ಹೇಳಿದ್ದಾರೆ. HF cross ಬಂದರೆ ಒಂದು 60-50ಕ್ಕೆ ಸಿಗಲ್ಲೇನ್ರಪ್ಪ?
ಬಂದ್ರೆ ಹೆಚ್ಚು ಕಮ್ಮಿ ಸಿಗ್ತೈತೆ.
ಹೌದಾ? ಅಂದರೆ ಹೆಚ್ಚು ಕಡಿಮೆ ಸಿಗುತ್ತೆ. ನಾನು ಕೇಳಿದೆ ಒಂದು 65-50 ಹೇಗೆ ಸಿಗುತ್ತೇನ್ರಪ್ಪ ಅಂತ. ಅವ್ರು ನನ್ನ ಹತ್ರ ಹೇಳಬೇಕಲ್ಲ, ಯಾರಿಗೆ ಬೇಕು ಅವ್ರಿಗೆ ಮಾತ್ರ ಹೇಳ್ತಾರೆ. ವ್ಯಾಪಾರ ಮಾಡ್ಕೊಳ್ಳಿಕ್ಕೆ ಏನು ಅಡ್ಡಿ ಇಲ್ಲ, ಮಾಡಿಕೊಳ್ಳ್ರಿ. ನೀವು ಮಾತಾಡಬೇಕು, ನೀವು ಮಾತಾಡಲಿಲ್ಲ ಅಂದ್ರೆ ಆಗೋದಿಲ್ಲ. ರೇಟು ಕೂಡ ಹೆಚ್ಚು ಕಡಿಮೆ ನೀವು ಮಾಡ್ಕೊಂಡ್ರೆ ಸೂಕ್ತ, ಅದಕ್ಕೆ ಒಂದು ಬೆಲೆ ಇರುತ್ತೆ. ಅಲ್ಲೊಂದು ದೊಡ್ಡದಾಗಿ ನಿಂತೈತಲ್ಲ ಕೋಡಿಂದ, ಅದನ್ನು ತೋರಿಸ್ರಿ ಸ್ವಲ್ಪ.
ನಡಿವೆ.
ಇದನ್ನು ನನಗೆ ಯಾಕೆ ಆಗ್ಲಿಂದ ಕಣ್ಣಿಗೆ ಬೀಳ್ತಾ ಇದೆ ಅದು.
ತೋರ್ಸಂತರು ತೋರ್ಸಾಗ ಕೊಡಕ್ಕೆ ತಂದಿರೋದು.
ಹಾಂ, ಯಾವ್ದು ನೋಡ್ತೀರಾ ಯಾವ್ದು ಬಿಡ್ತೀರಾ, ಅಷ್ಟೊಂದು ಹಸುಗಳಿದ್ದಾವೆ. ಹ್ಞೂ, ಹಾಂ ಹಾಂ,
ಫುಲ್ ಹೆವಿ ಸೈಜ್ ಇದು.
ಹಾಲು ಬ್ಲ್ಯಾಕು.
ಬ್ಲ್ಯಾಕ್.
ಆಲ್ ಬ್ಲಾಕಲ್ಲಿ ತುಂಬ ಹೆವಿ ಸೈಜು ಬ್ರೀಡ್ ಇದೆ ನೋಡಿ. ಇದನ್ನೇ ಬಿಟ್ಟಿರಿ ತೋರಿಸ್ರಿ ಅಂದರೆ. ಸಕ್ರೆ ಎಷ್ಟನೇ ಸೂಲು ಹಲ್ಲಿಂದು ಇದು?
ಇದು ಎರಡನೇದು.
ಎರಡನೇದಾ?
ಹಾಂ,
ಹಲ್ಲೇನಾಗೈತಿ
ನೋಡೋಣ ಬರ್ರಿ
ನೋಡಿರಿ, ಹಲ್ಲು ನೋಡಿ ನೋಡಿ ನೀವು ನೋಡಿ.
ಸರ್. ಹಾಲು ಆರಲ್ಲಿದು.
ಆರು ಹಲ್ಲಲ್ಲಿದೆ, ಹಂಗಿತ್ತು ಇಡೋದು. ಆರು ಹಲ್ಲಲ್ಲಿ ಕಂಪ್ಲೀಟ್ ಇದೆ. ಅಡರು ಇಡೋರು ಇನ್ನೂ ಚೆನ್ನಾಗಿತ್ತಲ್ಲಪ್ಪ ಇದು
ಮೊದಲೆಲ್ಲ ಭಾರಿ ಸರಿ ಮಾಡ್ತಾರೆ 20 ದಿವಸ ಬೇಕು
ಬಾಕ್ಸ್. ಇದು ಹಿಂಗಿದೆ ಬಾಕ್ಸ್, ಎತ್ತರ ತಳಿ ಇರೋದು. ಏನಾಗ್ಬೋದು ರೇಟ್ ಆದರೆ?
ಸರ್. 1.5 ಹೇಳ್ತೀವಿ ಸರ್ ಅದಕ್ಕೆ.
1.5 ಕೊಡೋಣ ಅಂತ.
ಹಾಂ, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀವಿ.
ಅಂದರೆ ತುಂಬ ಗಾತ್ರ ದೊಡ್ಡದಾಗಿರ್ತಕ್ಕಂಥ ಹಸು. ಹೊರಗೆ ಯಾವ್ದಾದ್ರು ಗುದ್ದಾಡ್ತಾ ಇದಾವ ನೋಡ್ರಪ್ಪ. ಮತ್ತೆ
ಅದು ಭಾಳ ಅದಾವೆ, ಜಾಗ ಕಡಿಮೆ ಇದೆ.
ಜಾಗ ಕಡಿಮೆ ಇದೆ. ಮತ್ತು ಇವತ್ತು ಹಾಕ್ಕೊಂಡು ಬಂದಿದ್ರಿ ಆ ಲೆವೆಲಿಗೆ.
ಹಾಂ ಹಾಂ
ಓಕೆ ಓಕೆ, ನೈಸ್ ಆಗಬಹುದು. ತಿಳಿಸ್ಕೊಳ್ಳಿ ಕಟ್ಟಿ. ಕೇಸರಿ ಬಿಳಿ ಹಸಿರು ಪಟ್ಟ ಕುತ್ತಿಗೆಗೆ ಆಲ್ ಬ್ಲಾಕ್ ಚೆನ್ನಾಗಿದೆ ಬಿಡು.
ಹಾಂ, ಆಲ್ ಬ್ಲ್ಯಾಕ್.
ಇಲ್ಲಿ ಕುಂದರಲ್ಲ ಅವ್ರು.
ಅಣ್ಣರು
ಅಣ್ಣರಿಗೆ ಕೇಳ್ರಿ.
ಆಗಲಿ,
ರೈತರಿಗಾರ ಕೇಳಪ್ಪ, ಅಲ್ಲಿ ಕುಂದರಲ್ಲ ಅವ್ರು.
ಯಜಮಾನ್ರಿಗೆ ಮಾತಾಡ್ಸೋಣ.
ಬರ್ರಿ.
ಮಣ್ಕ
ಹಾಂ, ಎರಡನೇ ಸಲ ಸರ್.
ಇದು ಪಾಡೈತಲ್ರಿ ಎರಡನೇ ಸೋಲಿಂದ. ಸ್ನೇಹಿತರೆ, ಇವತ್ತು Girland Gir cross Sahiwal mix cross HF ಕ್ರಾಸಲ್ಲಿರ್ತಕ್ಕಂಥದ್ದು pure HF ತಳಿಗಳು ಸಿಗ್ತಾ ಇರುವಂಥದ್ದು. ಲೊಕೇಶನ್ ಕರಿಗನೂರು. ಇಲ್ಲಿ ಮಣಕ ತೋರಿಸ್ತಾ ಇದ್ರು. ಮೊದಲನೇ ಸೂಲಿಂದ ಎರಡನೇ ಸೂಲಿಂದು ಬಂದರೆ ಹಾಲು ಎಷ್ಟು ಬರ್ಬೋದು ಬರ್ಕತ್ತಿದೆ.
ಎರಡನೇದು. ಸರ್. ಫಸ್ಟ್ನಿಗೆ 7 8 ಹಿಂಗೆ ಕರ್ದಾವಂತೆ.
ಫೀಡ್ ಹಾಕ್ಕೊಂಡು ರೈಸ್ ಮಾಡ್ಕೊಳ್ರಿ ಅಂತೀರ,
ಹಾಂ ಹಾಂ, ಫೀಡ್ ಗೀಡ್ ಹಾಕಿ ಮೇಯಿಸಿದ್ರೆ ಬರ್ಬೋದು
ಬರ್ಬೋದು. ಏನು ರೇಟ್ ಕಟ್ಟಿದ್ದೀರಿ ಅಂತೆ?
ಸರ್. ಇದು 90,000 ಹೇಳ್ತೀವಿ ಸರ್ ಇದು.
ಹೌದಾ?
ಹ್ಞೂ,
70 60 ಆಸುಪಾಸು ಸಿಗುತ್ತಾ?
ಹೆಚ್ಚು ಕಡಿಮೆ ಕೊಡ್ತೀವಿ ಬಂದರೆ. ಅಷ್ಟೇ ಇಷ್ಟೇ ಅಂತ ಏನು ಯಾರು ಕುಂತ್ರೆ.
ಹಾಂ, ಕರಿ ಕೋಡಿದೆ, ಕರಿಗೊರ್ಸೆ ಇದೆ.
ಹಾಂ, ಆಡೋಕೆ ಪಾಡೋಕೆ ಎಲ್ಲರೂ
ಹಾಂ ಹಾಂ,
ಗಟ್ಟಿ ಆಕಳ.
ಅಷ್ಟು ಮಾಡ್ಲಪ್ಪ. ಮೇವು ನೀರು ಚೆನ್ನಾಗಿ ಕೊಡ್ರಿ. ಇದು ಹೇಳಿದ್ದಾರೆ ಮಾಹಿತಿ ಸ್ಟಾರ್ಟಿಂಗೆ.
ಹೇಳಿದೆ.
ಹಾಂ,
ಹಾಂ, ಪೂರ ಗ್ಯಾಪ್ಗಳು
ಕಮ್ಮಿ ಬಜೆಟ್ಟಿಂದ ಯಾವುದಪ್ಪ?
ಅಲ್ಲೊಂದ್ ಐದು ಜರ್ಸಿ ಐತ್ ಬರ್ರಿ
ಇಲ್ಲಿದೆ, ಇದೂ ಇದೆ.
ಯಾವುದು ಕಡಿಮೆ ಬಜೆಟ್ಟಿಂದ ಆಫರ್ ಪ್ರೈಸು ಅಂಥವು ಹೇಳ್ರ ಮರೆ ನೋಡೋಣ.
ಆಫರ್ನಾಗ ಐತ್ ನೋಡಿ ಅದು. ಆಫರ್ ಹೇಳಿದ್ರಲ್ಲ ವಜ್ಜಾರ್,
ಮಟ್ಟಾಗಿದೆ ದನ ನೋಡಿ.
ಇದು ಆಫರ್ನಾಗ ಹೇಳಿದಾರಪ್ಪ.
ಹಾಂ ಹಾಂ ಹಾಂ,
ಸಣ್ಣ ರೈತರು ಬರ್ತಾರೆ ಸಾಹೇಬ್ರೆ, ದೊಡ್ಡದಾತು ದೊಡ್ಡ ರೇಟ್ ಏನು ಬೇಡ ನಮಗೆ, ಒಂದು ಮೀಡಿಯಮ್ ಹಾಂ ಚಿಕ್ಕ ಹಸು ಬೇಕಂತಿದ್ದಾರೆ.
ಚಿಕ್ಕ ಕೊಟ್ಟಿಗೆಗೆ ಚಿಕ್ಕ ಹಸು.
ಅವ್ರಿಗೆಲ್ಲ ಇಂಥವೇ ಕೊಡ್ತೀವಿ.
ಚಿಕ್ಕ ಕೊಟ್ಟಿಗೆಗೆ
ಚಿಕ್ಕರಿಂದ ಹಿಡಿದು ಸಣ್ಣರ ಮಟನೂ ಇದೆ ನಮ್ಮ ಹತ್ರ.
ಇದ್ದಾವೆ. ಇದು ಆಫರ್ ಪ್ರೈಸ್ ಅಂದರೆ ಏನಾಗ್ಬೋದು?
ಹಾಂ
ಎಷ್ಟನೇ ಸೂಲಿಂದ?
ಸರ್, ಹೆಚ್ಚು ಕಡಿಮೆ ಒಂದು 65,000 ಹೇಳ್ತೇನೆ.
ಹಾಂ, ಕೊಡ್ತೀರಿ.
60,000 ಹೆಚ್ಚು ಕಡಿಮೆ. ಹಾಂ, ಇಷ್ಟೇ ಅಷ್ಟೇ ಅಂತ ಏನಿಲ್ಲ.
ಹೋಗ್ಲಿ, ಒಂದು 55 ಆಸುಪಾಸು.
ಹಾಂ ಹಾಂ,
ಜರ್ಸಿ ಜರ್ಸಿ ಅಂತಿದ್ರಲ್ಲ,
ಕ್ರಾಸು ಜರ್ಸಿ ಕ್ರಾಸ್ ಅಂದರೆ ಎಲ್ಲ ಹೆಲ್ತಿ ಇದಾವಲ್ಲ, ಆರೋಗ್ಯವಾಗಿರೋಂಥವು.
ಎಲ್ಲ ಆರೋಗ್ಯವಾದ ಮೇವ್ ತಿಲ್ಲ ಕಾಣ್ತಿಲ್ಲ ನಿಮ್ಗೆ.
ಎಲ್ಲ ಇನ್ನು ಬೆಳಗ್ಗೆ ಇನ್ನು ಸಾಯಂಕಾಲ ಇಳ್ದ, ಇದು ಬೆಳಗ್ಗಿನ ಜಾವ 5 ಗಂಟೆಗೆ ಇಳ್ದ ಇವಾಗ ಎಷ್ಟು ಇದಾವೆ ನೋಡಿ.
ಹಾಂ, ಅರ್ಬಾಜ್ ನಿನ್ನ ಕೈಗಿರೋದು ಎಷ್ಟನೇ ಸೂಲು?
ಇದು ಎಷ್ಟನೇ ಸೂಲು? ಇದು ಎರಡನೇ ಫಸ್ಟ್ನೇದು
ಅಣ್ಣ ಇದು ಫಸ್ಟ್ನೇ ಸೂಲು ಅಣ್ಣ ಇದು.
ನಾಲ್ಕಲ್ಲಿದೆ.
ನಾಲ್ಕಲ್ಲ ಐತಿ, ಮೊದಲನೇ ಸೂಲು.
ನಾಲ್ಕಲ್ಲು ಮೊದಲನೇದಾ? ನಿಂದೇನಾಗತ್ತೆ ಈ ಹಸು ರೇಟ್ ಆದರೆ?
ಎರಡು ಸೇಮ್ ರೇಟು ಸರ್ ಇವು.
ಒಂದು 55 60 ಆಸುಪಾಸು
ಹಾಂ, ಹೆಚ್ಚು ಹೆಚ್ಚು ಕಡಿಮೆ ಸಿಗ್ತವೆ.
ನೋಡಪ್ಪ.
ಸಣ್ಣ ರೇಟು ರೈತರು ಬರ್ತಾರೆ.
ಆಫರ್ ಪ್ರೈಸ್ನಾಗ ಅಂದ್ರೆ ಅದು ಕೊಡ್ತೀವಣ್ಣ, ಅಜ್ಜ ಹೇಳ್ತಲ್ಲ.
ಹಾಂ ಹಾಂ, ಅದೇ ಒಂದು 10 ತಗೊಂಡ್ರೆ ಇದು ಒಂದು ಫ್ರೀನಾ?
ಒಂದು 10 ಆಕಳ ತಗೊಂಡ್ರೆ ಇದನ್ನು ಫ್ರೀ, ಇದು ಅದು ಫ್ರೀ, ಎರಡು ಆಕಳ.
10 ಹಸು ಓಕೆ, ಅದು ಬೇಕಾದ್ರೆ ಅದು ಫ್ರೀ.
ಅದನ್ನು ಕೊಡ್ತೀವಿ, ಬೇಕಾದ್ರೆ ಇದನ್ನು ಕೊಡ್ತೀವಿ.
10 ಹಸು ತೊಗೋಬೇಕಾ?
ಬಸ್ಸು ತಗೋಬೇಕು ಒಬ್ಬರೇ.
ಎರಡು ಸೇರ್ಸಲ್ಲ, ಮತ್ತೆ ಎರಡು ಸೇರ್ಸಿ ಮಿಸ್ ಹಾಕರೆ.
ಎರಡು ಸೇರ್ಸಲ್ಲ, ಒಂದೊಂದೇ.
ಹಾಂ, ಒಂದೊಂದೇ. ಅದೇ ಯಾವ್ದಾರ ಒಂದು ಆಯ್ಕೆ ಎರಡರಾಗೆ ಹಂಗೆ.
ಅದ್ರಾಗ ಯಾವ್ದಾರ ಎರಡ್ರಾಗೆ. ಹಾಂ,
ಯಾವ್ದಾರ ಒಂದ್ ಆಯ್ಕೆ ಅವ್ರು ಮಾಡ್ಕೊಳ್ಳಿ.
ಹ್ಞೂ, ಮತ್ತು ನಿಮ್ಮ ಅಜ್ಜ ಗಾಬರಿ ಆತ ನಿಂದ, ಏನು ಹುಡುಗರು ಏನೋ ಮಾಡಕತ್ತಾರೆ ಇವ್ರಂತ.
ಇಲ್ಲ ಇಲ್ಲ, ಅದು ಒಯ್ಲಿ.
ಓಕೆ, 10 ಹಸು ತೊಗೊಂಡ್ರೆ ಇದನ್ನು ಫ್ರೀಯಾಗಿ ಕೊಡೋದಾಗಿ ಹೇಳಿದ್ದಾರೆ.
ಮತ್ತೆ ಒಬ್ಬರೇ ತಗೋಬೇಕಂತ ಹೇಳ್ರಿ, ಮತ್ತೆ ವಿಡಿಯೋ ಬಂದು
ಬೋಡಿ HF. ಹ್ಞೂ, ಒಬ್ಬರೇ ತಗೋಬೇಕು ಅಂತ. ಬಟ್ ಅವ್ರ ಇಷ್ಟ, 10 ಜನ ಬಂದು ತಗೋಬೇಕದು.
ನಾವು ಒಟ್ಟು 10 ಜನ ಬಂದು 10 ಆಕಳನೇ ತಗೊಳ್ಳಿ. ಹಾಂ, ಒಂದು ಕಡೆ.
ಆಯಿತು, ಅದ್ರಾಗ ಏನು ಮಾಡೋಕ್ಕಾಗಲ್ಲ, ನಾವು ಹಂಗೆ ಇದು ಮಾಡೋಕ್ಕಾಗಲ್ಲ.
ಹಾಂ,
10 ಜನ ಬರಲಿ, ಮಾತಾಡ್ಕೊಂಡು 10 ಹಸು ಇರಲಿ ಅಂತ.
85,000ದಾಗೆ.
85,000ದಂಗ
ಹಾಂ, 10 ಯಾವ ಹಿಡ್ಕೊಳ್ಳಿ, ಒಂದು ಆಕಳ ಕೊಡ್ತೀವಿ ಫ್ರೀ.
ಯಾವ ಹಿಡ್ಕೊಳ್ಳಿ.
85. ಓಕೆ, ಷರತ್ತು ಅನ್ವಯ.
ಮತ್ತೇನು ಬಂದರೆ ಜಾಸ್ತಿ ಹೇಳ್ತಾರೆ ಅವರು, ಡಿಮ್ಯಾಂಡ್ ಹೇಳ್ತಾರೆ ಅನ್ನಂಗೆ ಏನಿಲ್ಲ.
ಹಾಂ
ಅದಕ್ಕೆ ಆಫರ್ ಇಟ್ಟಿರ್ತಾರೆ ಅಂತಾರೆ.
ಆಫರೇ ಅವ್ರು ಸುಮ್ಮನೆ ಕೊಡ್ತಾರೇನೋ, ಆಫರ್ ಇಟ್ಟು ಅದಕ್ಕೆ ಹೇಳ್ತಾರೆ ಅಂತ ಹೇಳ್ತಾರೆ.
ಹಾಂ,
80,000 ಮೇಲೆ ಏನೇ ಕೊಟ್ಟು ಇಲ್ಲಿ ಅಷ್ಟು 10 ಆಕಳ ಒಂದು ಆಕಳ ಫ್ರೀ ಕೊಡ್ತೀವಿ.
ಓಕೆ ಸರ್, ಅವ್ರು ಷರತ್ತು ಅನ್ವಯ ಅನ್ನಲ್ಲ ಹಾಗೆ.
ಸರ್ವತ್ತ ಮತ್ತೇನು ಬೇಡ. ಮತ್ತೆ ಅಲ್ಲಿ ಹೋದ್ಮೇಲೆ ಜಾಸ್ತಿ ಹೇಳ್ತಾರೆ, ಒಂದಕ್ಕೆ ಡಬಲ್ ಹೇಳ್ತಾರೆ ಅನ್ನಂಗಿಲ್ಲ ಏನಿಲ್ಲ.
ಹಾಂ,
80ರ ಮೇಲೆ ಏನೇ ಕೊಟ್ಟು ಹಿಡ್ಕೊಳ್ಳಿ, ಒಂದು 10 ಆಕಳ ಫ್ರೀ ಕೊಡ್ತೀವಿ, 11 ಆಕಳ.
ಆಯಿತು, ಕೇಳಿಸ್ಕೊಂಡ್ರಲ್ಲ, 80,000ದಂಗೆ ಹೆಚ್ಚು ಕಡಿಮೆ ಒಂದು 10 ಆಕಳು ಒಯ್ದರೆ ಒಂದು ಆಕಳು ಫ್ರೀ ಅಂತ.
8 ಲಕ್ಷ ಕೊಟ್ಟರೆ ಒಂದು ಆಕಳ ಫ್ರೀ ಕೊಡ್ತೀವಿ.
ಹಾಂ, ಫ್ರೀ ಕೊಡ್ತೀನಿ ಅಂದ.
ಇಲ್ಲೇ ಯಾವ ಆಡ್ಸ್ಕೊಳ್ಳಿದ್ರ ಈ ತನ್ನೆ.
ಹೌದಾ?
ಹಾಂ, ಈ ದನ್ನೆ ಓಷ್ಟು ದನ್ನೆ ಯಾವ ಆಡ್ಸ್ಕೊಳ್ಳಿ, ಯಾವ ಆಡ್ಸ್ಕೊಳ್ಳಿ.
ನೀವೊಂದು ಹೇಳಿದ್ರು ಹೋಗ್ರಿ ಅತ್ಲಾಗೆ, ಯಾವ್ದು ಹಾಕ್ಸ್ಕೊಳ್ಳಿ. ಹಾಂ,
ಮತ್ತು ಸುಮ್ಮನೆ ಯಾಕೆ ಹಂಗೆ ಹಿಂಗೆ ಅನ್ನೋದು ಬೇಡ, ಏನಿಲ್ಲ.
ಅಣ್ಣ ಬಿಗ್ ಸೇಲ್ ಇವತ್ತು.
ಬಿಗ್ ಸೇಲ್, ಭರ್ಜರಿ ಬಂಪರ್ ಸೇಲ್.
ಕಾಂಪಿಟೇಷನ್ ಯಾವ.
ಬಂಧುಗಳೇ, ಆದಷ್ಟು ವಿಡಿಯೋ ಎಂಡಿಗೆ ಬಂದಿದೆ. ಹೇಳ್ದಂಗೆ ಅವರು ಹೇಳ್ದಂಗೆ ಆಗಲ್ಲ ರೇಟು, ನೀವು ಕೂಡ ನೋಡ್ಕೊಳ್ಳಿ, ಮಾತಾಡ್ಕೊಳ್ಳಿ ರೇಟು ಆದಷ್ಟು.